ಗಂಗಾವತಿಯ ಜಲಸುರಂಗ ಮಾರ್ಗಕ್ಕೆ ಸ್ವಾಗತ. ಇದು ಕಲ್ಯಾಣ ಕರ್ನಾಟಕದಲ್ಲಿಯೇ ಅತಿ ಉದ್ದವಾದ ಜಲಸುರಂಗ ಮಾರ್ಗವಾಗಿದೆ. ಇದಕ್ಕೆ ಸರಿಸುಮಾರು ಎಪ್ಪತ್ತೆರಡು ವರ್ಷಗಳ ಇತಿಹಾಸವಿದೆ. ಇದನ್ನು ಗುಡ್ಡಗಳ ಸರಣಿಯ ಬುಡದಲ್ಲಿ ಕೊರೆದು ನಿರ್ಮಿಸಲಾಗಿದೆ. ಗುಡ್ಡದ ಒಡಲಿಗೆ ರಭಸವಾಗಿ ಅಪ್ಪಳಿಸುವ ಜಲರಾಶಿಯು ಸರಿಸುಮಾರು ಒಂದು ಪಾಯಿಂಟ್ ಎಂಟು ಕಿಲೋಮೀಟರ್ ದೂರದ ಗುಡ್ಡದ ಒಡಲಲ್ಲಿ ಸಾಗಿ ಅಷ್ಟೇ ರಭಸವಾಗಿ ಹೊರಹೊಮ್ಮುತ್ತದೆ. ಇದು ತುಂಗಭದ್ರಾ ನದಿಯ ಎಡದಂಡೆ ಕಾಲುವೆಗೆ ನಿರ್ಮಿಸಲಾದ ಏಕೈಕ ಜಲಸುರಂಗ ಮಾರ್ಗವಾಗಿದೆ. ಸದ್ಯ ಈ ಸುರಂಗ ಮಾರ್ಗದ ಹುಟ್ಟಿಗೆ ಕಾರಣೀಕರ್ತರಾದ ಮುಖ್ಯ ಇಂಜಿನಿಯರ್ ಪಾಪಯ್ಯ ಅವರ ಹೆಸರನ್ನೇ ನಾಮಕರಣ ಮಾಡಲಾಗಿದೆ.